307 ಕೇಸ್ಗಳು, ಈ ಥರ ಕೇಸ್ಗಳು ರಿಜಿಸ್ಟರ್ ಆದ ಹಿನ್ನೆಲೆಯಲ್ಲಿ ಒಂದು ಶಾಂತಿ ಸಿಂಧನು ನಿರಂತರವಾಗಿ ಒಂದು ನಿಷೇಧ ಮಾಡಿಕೊಂಡು ಬಂದಿರ್ತಾರೆ. ತಮ್ಮೆಲ್ಲರಿಗೆ ನಾನು ತಿಳಿಪಡಿಸೋದೇನೆಂದರೆ, ಮಾನ್ಯ ಜಿಲ್ಲಾಧಿಕಾರಿಗಳು ಶಿರವಾರ ಪಟ್ಟಣದಲ್ಲಿ ಏನು ಮೊಹರಂ ಹಬ್ಬದ ಆಚರಣೆಯನ್ನು ನಿಷೇಧ ಮಾಡಿರ್ತಾರೆ. ನಾನು ಎಲ್ಲ ಸಮುದಾಯದವರಿಗೆ ಮತ್ತು ಎಲ್ಲ ನನ್ನ ಶಿರವಾರ ಪಟ್ಟಣದ ಜನರಿಗೆ ತಿಳಿಸೋದೇನೆಂದರೆ, ಹಬ್ಬವನ್ನು ಆಚರಣೆ ಮಾಡೋದನ್ನು ನಿಷೇಧ ಮಾಡಿರ್ತಾರೆ. ಹಾಗಾಗಿ ಸದ್ರೀಗ ನಮ್ಮ ಶಿರವಾರ ಪಟ್ಟಣದಲ್ಲಿ ಏನು ಅಲೆ ಆಡೋದಾಯಿತು, ದೇವರ ಮೆರವಣಿಗೆ ಮಾಡೋದಾಯಿತು, ಇದನ್ನು ನಿಷೇಧ ಮಾಡಿರ್ತಾರೆ. ಹಂಗಾಗಿ ತಾವೆಲ್ಲರೂ ನನ್ನ ಕಳಕಳಿಯ ಮನವಿ ಏನಂತಂದರೆ, ಒಂದು ಶಿರವಾರ ಏನು ಪಟ್ಟಣದಲ್ಲಿ ಶಾಂತಿಯನ್ನು ನಾವು ಕಾಪಾಡೋದು ಒಂದು ಮೂಲ ಉದ್ದೇಶದಿಂದ ತಾವ್ಯಾರು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶವನ್ನು ಉಲ್ಲಂಘನೆ ಮಾಡಬಾರ್ದು ಅಂತ ನಾನು ಕೇಳ್ಕೊಂತೀನಿ. ಏಕೆಂದರೆ ನೀವೆಲ್ಲರೂ ನಾವು ಈ ವರ್ಷ ನಾವು ನೋಡ್ತಾ ಇದ್ದೀವಿ, ನಾವಿನ್ನು ಕಳೆದ ವರ್ಷ ನಾವು ಇದ್ದಿಲ್ಲ ಮೊಹರಂ ಹಬ್ಬದಲ್ಲಿ, ಗಣೇಶನ ಹಬ್ಬನ ನೋಡಿದ್ವಿ, ಶಾಂತಿ ರೀತಿಯಿಂದ ಗಣೇಶ ಹಬ್ಬ ಆಯಿತು. ಅದೇ ರೀತಿ ಕೆಲವೊಂದು ನಾವು ಬಂದ ಮೇಲೂ ಕೆಲವೊಂದು ಶಾಂತಿ ಸುವ್ಯವಸ್ಥೆ ಕದಡಂಥ ಒಂದು ಘಟನೆಗಳು ಸಂಭವಿಸಿರ್ತವೆ. ಅವೆಲ್ಲರನ್ನ ಊರಿನ ಮುಖಂಡರನ್ನ, ಪಟ್ಟಣ ಪಂಚಾಯತಿಯವ್ರನ್ನ, ಮಾನ್ಯ ನಮ್ಮ ತಹಸೀಲ್ದಾರ್ ಸಾಹೇಬ್ರ ನೇತೃತ್ವದಲ್ಲಿ, ನಮ್ಮ CPI ಸಾಹೇಬ್ರ ನೇತೃತ್ವದಲ್ಲಿ, ಪತ್ರಿಕಾ ಮಾಧ್ಯಮದವರ ನೇತೃತ್ವದಲ್ಲಿ ನಾವು ಕೂತ್ಕೊಂಡು ಒಂದು ಒಳ್ಳೆಯ ರೀತಿಯಿಂದ ಬಗೆಹರಿಸ್ಕೊಂಡು ಶಿರವಾರ ಪಟ್ಟಣದಲ್ಲಿ ಶಾಂತಿ ನೆಲೆಸುವಂತೆ ತಾವೆಲ್ಲರೂ ನನಗೆ ಏನು ಶಾಂತಿ ಕಾಪಾಡೋಕೆ ಸಹಕಾರ ಮಾಡಿರ್ತೀರಿ. ಅದೇ ನನ್ನ ಕೇಳ್ಕೊಳ್ಳೋದೇನೆಂದರೆ, ಈ ಹಬ್ಬನೂ ಒಂದು ಒಳ್ಳೆಯ ರೀತಿಯಿಂದ ಶಾಂತಿ ರೀತಿಯಿಂದ ಹಬ್ಬ ಆಚರಣೆ ಮಾಡ್ಕೊಳ್ಳೋಕೆ ತಾವೆಲ್ಲರೂ ಸಹಕಾರ ಮಾಡಬೇಕು. ಏನು ಕತ್ತಲು ರಾತ್ರಿ ಆಮೇಲೆ ಪಂಜಗಳ ಮೆರವಣಿಗೆ ಏನಿರ್ತದೆ ಆ ಟೈಮಲ್ಲಿ ಯಾರು ಈ ನಮ್ಮ ಸಮುದಾಯದ ಮುಖಂಡರುಗಳ ಹತ್ರ ಕೇಳ್ಕೊಂತೀನಿ, ಯಾರು ತಮ್ಮ ಸಮುದಾಯದವರಿಗೆ ಅಲೆ ಆಡಲು ಏನು ತಿಳಿಸ್ಬಾರ್ದು. ಅಲೆ ಆಡೋದಾಯ್ತು, ಅಲೆ ಕುಣಿಯೋದಾಯ್ತು, ಅಲೆ ಕುಣಿಯೋಕ್ಕೆ ಪ್ರೇರೇಪಿಸೋದಾಯ್ತು, ಅಲ್ಲಿಗೆ ಹೊಡೆಯೋದಾಯ್ತು, ಇದನ್ನ ಯಾವುದು ಮಾಡಬಾರ್ದು. ಅಕಸ್ಮಾತ್ ಏನಾದರೂ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಏನಾದರೂ ಉಲ್ಲಂಘನೆ ಆಗಿದ್ದೇ ಆದಲ್ಲಿ ನಾವು ಸೆಕ್ಷನ್ 188 ಅಂತ ಏನು ಹೇಳ್ತೀವಿ, ನಾವು BNSS ನಾವು ಹಳೆ ನಾವು CrPC ಇತ್ತಲ್ಲ ಸೆಕ್ಷನ್ನು, ಏನು ಮ್ಯಾಜಿಸ್ಟ್ರೇಟ್ ಆದೇಶನ ಉಲ್ಲಂಘನೆ ಮಾಡಿದ್ರೆ ಅದರ ಅಡಿಯಲ್ಲಿ ನಾವು ಕಠಿಣ ಕ್ರಮ ಕೈಗೊಂಡು ಯಾರು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶವನ್ನು ಉಲ್ಲಂಘನೆ ಮಾಡ್ತಾರೆ ಅವ್ರ ಮೇಲೆ ನಾವು ಕಾನೂನು ರೀತಿಯ ಕ್ರಮ ಕೈಗೊಳ್ತೀವಿ. ನಾವು ಪ್ರತಿ ಸಲ ಒಂದ್ಸಲ ಎರಡು ಸಲ ಯಾರು ಉಲ್ಲಂಘನೆ ಮಾಡೋರಿಗೆ ನಾವು ಸೂಕ್ಷ್ಮ ತಿಳುವಳಿಕೆ ಹೇಳ್ತೀವಿ. ಹೇಳಿ ಕ್ಯಾಶಿ ಅವ್ರು ಏನಾದರೂ ಕೇಳಿಲ್ಲ, ಪದೇ ಪದೇ ಒಂದು ಪ್ರಚೋದನಕಾರಿ ಕೆಲಸಗಳನ್ನು ಮಾಡೋದಾಯ್ತು, ಬೇರೆಯವರಿಗೆ ಏನು ಅಲೆಯಾಡಲು ಇಲ್ಲ ಬೇರೆ ಒಂದು ರೀತಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶನ ಉಲ್ಲಂಘನೆ ಮಾಡಕ್ಕೆ ಪ್ರೇರೇಪಣೆ ಮಾಡಿದ್ರೆ ಅದಕ್ಕೇನು ಕನ್ಸರ್ನ್ ಸೆಕ್ಷನ್ಗಳು ಬರ್ತವೆ, ಆ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ. ನಾನು ಇಷ್ಟು ಹೇಳಿ ನನ್ನ ಏನು ಇವತ್ತು ಶಾಂತಿ ಸಭೆಗೆ.
ಮೊಹರಂ ಹಬ್ಬ ನಮ್ಮೂರಲ್ಲಿ ಭಾಳ ವಿಜೃಂಭಣೆಯಿಂದ ಸಾಗ್ತಿತ್ತು. ಆದರೆ 20-25 ವರ್ಷಗಳಿಂದ ಆದ ಕೈಘಟನೆಗಳಿಗೆ ಇಂದು ಕೂಡ ನಾವು ನಮ್ಮೂರಲ್ಲಿ ಜಾನಪದ ಲೋಕವನ್ನು, ಯಾಕಂದರೆ ಈ ಸಂಪ್ರದಾಯ ಒಂದೇ ನಮ್ಮೂರಲ್ಲಿ, ಅಂದರೆ ಇಡೀ ಭಾರತ ದೇಶದಾಗ ಹಿಂದೂ ಮುಸ್ಲಿಂ ಆಚರಣೆ ಮಾಡುವಂಥ ಹಬ್ಬ ಅಂದರೆ ಅದು ಒಂದೇ ಹಾಕಿದ್ದಾರೆ.
ಯಾಕೆ ಕಳೆದುಕೊಂಡಿ ಕಟ್ಟಿ ಮೊಹರಂ ಹಬ್ಬ.
ಆದರೆ ಈಗ ಏನು ಜಿಲ್ಲಾಧಿಕಾರಿಯವರ ಆದೇಶ ಆಗಿದೆ, ಅದನ್ನು ನಾವು ಪಾಲಿಸ್ತೀವಿ. ಆದರೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಎಲ್ಲ ಸಮುದಾಯದವರು ಸೇರಿ ನಾವು ಜಿಲ್ಲಾಧಿಕಾರಿಗಳ ಹತ್ರ ಆಗಲಿ ಇಲ್ಲ ಕೋರ್ಟ್ ಹತ್ರ ಹೋಗಿ ನಾವು ಕೇಳಿಕೊಳ್ಳೋಣ. ನಮ್ಮೂರಲ್ಲಿ ಎಲ್ಲರೂ ಭಾವೈಕ್ಯತೆಯಿಂದ ಇದ್ದೀವಿ, ಯಾವುದೇ ಗಲಾಟೆಗಳಾಗೋದಿಲ್ಲ. ಈ ಸಂಪ್ರದಾಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಣ. ಯಾಕಂದರೆ ಹಿಂದೂಗಳು ಹೆಚ್ಚು ಹೆಚ್ಚು ಮುಸಲ್ಮಾನರಿಗಿಂತ ಹಿಂದೂಗಳೇ ಹೆಚ್ಚು ಹೆಚ್ಚು ಇಲ್ಲಿ ಈ ದೇವರಿಗೆ ಬೇಡಿಕೆ ಅಂತಾರ. ನಂತೂ ಜಗಳಾಡಿಲ್ಲ. ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಅಂದರೆ ಉದಾಹರಣೆ ಅಂದರೆ ಈ ಮೊಹರಂ ಹಬ್ಬದಲ್ಲಿ ನಾನು ಹುಟ್ಟಿದಾಗಲಿಂದ ಸುಮಾರು 50 ವರ್ಷಗಳಿಂದ ಹಿಂದೂ ಮುಸ್ಲಿಂ ಜಗಳ ಆಡಿದ್ದು ನಾನು ಕಂಡಿಲ್ಲ. ನಾವು ಹಿಂದೂಗಳೇ ಅವರವರು ಏನೋ ಕುಡಿತ ಚಟಕ್ಕೆ ಬಲಿಯಾಗಿ ಅವ್ರವ್ರು ಹೊಡೆದಾಡ್ಕೊಂತಾರೆ ಹೊರತು ಇಲ್ಲಿ ಯಾವುದು ಜಗಳಗಳಾಗಿಲ್ಲ. ಅದು 20-25 ವರ್ಷಗಳಿಂದ ಆಗಿದೆ, ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಬರ್ತಾರೆ. ಆದರೆ ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಊರಿನವರು, ಮುಖಂಡರು, ಎಲ್ಲ ಸಮುದಾಯ ಗುರುಗಳು ಎಲ್ಲರೂ ಒಂದಾಗಿ ಹೋಗಿ ನಾವು ಮುಂದೆ ಜಿಲ್ಲಾಧಿಕಾರಿಗಳ ಹತ್ರ ನಾವು ಬೇಡಿಕೆ.
ಅಮಾವಾಸ್ಯೆ ಆದ 3 ದಿನದಲ್ಲಿ ನಾವು ಈ ಅಲ ಹಬ್ಬದ್ದು ಗುದ್ಲಿ ಅಂತೇಳಿ ಹಾಕ್ತಾರೆ. ಅಂದರೆ ಶುಕ್ರವಾರ ದಿನ ಗುದ್ಲಿ ಹಾಕ್ಯಾರ. ಗುದ್ಲಿ ಹಾಕಿದ ಮೇಲೆ ಶನಿವಾರ ಸಣ್ಣ ದೇವರು ಕುಂದಿರ್ಸ್ಯಾರ. 18 28/6/2025ರಂದು 3/7/25 ಗುರುವಾರ ದಿನ ಸಣ್ಣ ದೇವರ ಸವಾರಿ. ಸಣ್ಣ ದೇವರ ಸವಾರಿ ಅಂದರೆ ಸಣ್ಣ ದೇವ್ರದ್ದು ಕತ್ತಲ್ ರಾತ್ರಿನೂ ಅವತ್ತೆ, ಸಣ್ಣ ದೇವರ ಸವಾರಿನೂ ಅವತ್ತೆ. 4/7/25 ಶುಕ್ರವಾರ ಯಾವುದೇ ಕಾರ್ಯಕ್ರಮ ಇರೋಂಗಿಲ್ಲ. 5/7/25ರಂದು ಶನಿವಾರ ದಿನ ದೊಡ್ಡ ದೇವರ ಸವಾರಿ, ಅಂದರೆ ದೊಡ್ಡ ದೇವರದು ಕತಲ್ ರಾತ್ರಿ. 6/7 ಆದಿವಾರ ದಿನ ದಫನ್ ಕಾರ್ಯಕ್ರಮ 5:30ರಿಂದ ಪ್ರಾರಂಭ ಆಗುತ್ತದೆ. ಮತ್ತು ಈ ಹಬ್ಬದ ವಿಶೇಷತೆ ಏನಂದರೆ, ಸ್ವಲ್ಪ ನಾನು ಮಾತಾಡ್ತೀನಿ, ಸ್ವಲ್ಪ ತಪ್ಪಾಗಿ ನಮ್ಮ ಹಿರಿಯರು ಹೇಳ್ಯಾರ, ನಾನು ಸ್ವಲ್ಪ ಕ್ಷಮಿಸಬೇಕು, ಅಷ್ಟು ಮಾತಾಡೋಕೆ ಬರೋಂಗಿಲ್ಲ. ಈ ಹಬ್ಬದ ಎಲ್ಲ ಜಾತಿ ಜನಾಂಗದವರು ಮಾಡ್ತಕ್ಕಂಥದ್ದು ಹಬ್ಬ ಇದು ಮೊಹರಂ ಹಬ್ಬ. ಇದರಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ನಾವು ರೋಜಾ ಮಾಡ್ತೀವಿ, ಅವರು ಉಪವಾಸ ಅಂತಾರೆ. ಆಮೇಲೆ ನಾವು ಉಪವಾಸ ಮಾಡ್ತೀವಿ. ನಾವು ಸಣ್ಣವರಿರೋ ಕಾಲಕ್ಕೆ ನಮ್ಮ ತಾಯಿ ಜೊತೆ ಓದ್ತಿದ್ದೆ ಕಟ್ಟಿಗೆ ಹೊತ್ಕೊಂಡು.
ಕಟ್ಟಿಗೆ ಹೊತ್ಕೊಂಡು ದೇವರ ಅಲೈ ಕುಣಿಯಲ್ಲಿ ಹೋಗಿ ನಾವು ಹಾಕಿದ ಮೇಲೆ ದೇವರಿಗೆ ನೈವೇದ್ಯ ಮಾಡಿ ಉಪವಾಸ ಮಾಡ್ತಿದ್ವಿ. ಬರೋ ಕಾಲಕ್ಕೆ ಒಂದು ಪದ ಆಡ್ಕೊಂಡು ಬರ್ತಿದ್ವಿ ನಾವು ಅವಾಗ. ಚೋಂಗೆ ಬಚ್ಚೆ ಕಚ್ಚೆ ರೋಂಗೆ ಏಕ್ ಮುಟ್ಟಿ ಮಾರಿತೋ ಗಪ್ ಚುಪ್ ಸೋಂಗೆ ಅಂತೇಳಿ ನಾವು ಮನೆಗೆ ಬರೋ ತನಕ ಅದು ಪದ ಆಡ್ಕೊಂಡು ಬರ್ತಿದ್ವಿ. ಈಗಲೂ ಕೆಲವು ಹಳ್ಳಿಗಳಲ್ಲಿ ಸಂಪ್ರದಾಯ ಐತಿ, ಇಲ್ಲ ಅಂತಿಲ್ಲ. ನಮ್ಮ ಊರಲ್ಲಿ ಸ್ವಲ್ಪ ಯಾವುದೋ ಒಂದು ಕಾರಣಾಂತರದಿಂದ ಸ್ವಲ್ಪ ಇವು ಸ್ವಲ್ಪ ಬದಲಾವಣೆಗಳು ಆಗ್ಯಾವ. ಈಗ ನಾನು ಸಾಹೇಬರಲ್ಲಿ ಕೇಳೋದೇನೆಂದರೆ, ಈಗ ನಮ್ಮ ಸೋದರ ಹೇಳ್ಯಾನ ಕೃಷ್ಣ ನಾಯ್ಕ ಅವರು, ನಮಗೂ ಇಲ್ಲಿ ಒಳ್ಳೆಯ ರೀತಿಯಿಂದ ವಾತಾವರಣ ದೇವರು ಮಾಡೋ ಸಲುವಾಗಿ ಮುಂದಿನ ದಿನಮಾನದಲ್ಲಿ ನಾವು ಹೋಗಿ ಎಲ್ಲರೂ ಕೇಳ್ಕೋಬೇಕು. ಪತ್ರಕರ್ತರು, TV ಅವರು, ನಮ್ಮ ಎಷ್ಟು ಜನ ತಾಲೂಕಿನಾಗ ಪತ್ರಕರ್ತರು ಇರಿ, ನಮಗೂ ಊರವ್ರಿಗೂ ಎಲ್ಲರಿಗೂ ಕರ್ಕೊಂಡು ಹೋಗಿ DC ಅವ್ರ ಜೊತೆ ಮಾತಾಡಿ ಮುಂದಿನ ದಿನದಲ್ಲಿ ಹಬ್ಬ ಭಾರಿ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಮಾಡ್ಬೇಕಂತೇಳಿ ನಂದು ಅನಿಸಿಕೆ.
10-12 ವರ್ಷದಿಂದ ಅಲಾಯಿ ಕುಣಿತವನ್ನು ನಿಷೇಧ ಮಾಡಲಾಗಿದೆ. 10-12 ವರ್ಷಕ್ಕಿಂತ ಮುಂಚೆ ಇಡೀ ಸಿರವಾರ ಪಟ್ಟಣದ ಜನತೆ ಭಾಳ ಅದ್ಧೂರಿಯಾಗಿ ನಿಂತ್ಕೊಂಡು ನೋಡ್ತಕ್ಕಂಥ ಹಬ್ಬ ಮೊಹರಂ ಹಬ್ಬ ಆಗಿತ್ತು. ಎಲ್ಲ ಸಮಾಜದ ಮುಖಂಡರು ಹಬ್ಬ ಆಚರಣೆ ಮಾಡುವಂಥ ಒಂದು ಹಬ್ಬ ಅಂದರೆ ಮೊಹರಂ ಹಬ್ಬ. ಏನೋ ಒಂದು.
ST SC ಎಲ್ಲರೂ ಚಲೋ ಮಾಡಿದ್ವಿ. ಆದರೆ ಮೇಘಣ್ಣ ಸಾಬ್ರು ಬಂದರು, ರವಿನಾರಾಯಣ ಸಾಬ್ರು ಬಂದರು, ಎಲ್ಲ ನಾವು ಹಿಂದಿನ ಜನ್ಮದಲ್ಲಿ ಎಲ್ಲರೂ ನಾವು ಕೊಲ್ಲೂರು ಬಸವನವರು ಆಗಲಿ ಎಷ್ಟು ಮಂದಿ ಅಣ್ಣ ತಮ್ಮರಾಗಿ ಆಡಿದ್ವಿ. ಆಡಿ ಏನೋ ಒಂದು ಗಾಚಾರ ಟೈಮ್ನಲ್ಲಿ ಜಗಳ ಆದವು. ಜಗಳ ಆಗಿ ನಾವು ಅನುಕೂಲವಾಗಿ ಅದನ್ನು ರದ್ದು ಮಾಡಿದ್ವಿ. ಇದು ರದ್ದಾಗದೇ ಬೇಸು. ಯಾರೇನು ನಮಗೇನು ಅದರಿಂದ ಲಾಭ ಇಲ್ಲ, ಇದರಿಂದ ನಮಗೇನು ಆಸ್ತಿ ಬರೋದಿಲ್ಲ, ಆಸ್ತಿ ಬರೋದಿಲ್ಲ. ಹಿಂದಕ್ಕೊಮ್ಮೆ ಇವ್ರು ಹೇಳಿದರು ಈಗ ಮಸೀದಿ ಇನ್ನೊಂದು ಆಗ್ಬೇಕಂತ. ಹಿಂದಕ್ಕೊಮ್ಮೆ ನಮ್ಮ ಕೈ ಮ್ಯಾಗ ಮಸೀದಿ ಆಯಿತು. ಮಸೀದಿ ಆದಮೇಲೆ ಅವ್ರು ಮಸೀದಿ ಮಾಡಿದವ್ರು ಯಾರ ಸತ್ತೋದ್ರೆ ಎಲ್ಲರೂ. ದೇವರಿಗೆ ದ್ರೋಹ ಮಾಡೋಕೆ ಹೋಗಿಲ್ಲ. ಮಸೀದಿ ಮಾಡಿದ್ರು ಇಲ್ಲಿ ಭೀಮಶಪ್ಪಿರ ಕಾಲಕ್ಕೆ ಇಲ್ಲೇ ಮಸೀದಿ ಮಾಡಿದರು. ಆ ಭೀಮಶಪ್ಪನ ಸತ್ತೋದ, ಮಸೀದಿ ಮಾಡಿದವ್ರು ಸತ್ತೋದ್ರು. ಆದ್ರೆ ಅದೊಂದೇ ಮಸೀದಿ ಶಾಶ್ವತ ಆಗಿ ನಮಗಿರ್ತದ. ನಮಗೆ ಶಾಶ್ವತ ಆದ ಮಸೀದಿ ಅದೇ. ನಮ್ಮಲ್ಲಿ ಜಗಳಿಲ್ಲ, ಜೂಟಿಲ್ಲ, ಅಣ್ಣ ತಮ್ಮರಾಗಿ ಇವೆ ಎಲ್ಲರೂ. ಮುಸ್ಲಿಮ್ರು, ಹಿಂದೂ, ಐನರು ಆಗಲಿ, ಒಕ್ಕಲಿಗರಾಗಲಿ ಎಲ್ಲರೂ ಅಣ್ಣ ತಮ್ಮರಾಗಿ ಇವಿ. ಆದರೆ ನಾವು ಆಡೋ ಕಾಲಕ್ಕೆ ಮೇಘಣ್ಣವರು ರವಿನಾರಾಯಣ ಇದ್ದಾಗ ಬಲ ಅದ್ಧೂರಿಯಾಗಿ ಹಲ ಆಡಿದ್ವಿ. ಎಲ್ಲರ ಗನ್ ಮಿಷಿನ್ ಸುತ್ತ ಪೋಸ್ಟ್ ಆಫೀಸ್ನಲ್ಲಿ ಅಲ್ಲಿ ಸುತ್ತಮುತ್ತ ಗನ್ ಹಿಡಿದು ನಮ್ಮನ್ನು ಹಲ ಆಡಿಸಿದ್ರು. ಆಡಿದ ಮೇಲೆ ನಾವೆಲ್ಲರೂ ಇದು ಮಾಡಿದ್ವಿ. ಮತ್ತು ನಮ್ಮ ರವಿನಾರಾಯಣ ಅವರು ಬದಲಾದರು. ಬದಲಾದ ಮೇಲೆ ಮೇಘಣ್ಣ ಸಾಬ್ರು ಬಂದರು. ಮೇಘಣ್ಣವ್ರು ಬಂದ ಮೇಲೆ ಮೊಹರಂ ಬಂತು. ಬಂದ ಮೇಲೆ ಹನುಮಂತ ಕೊಲ್ಲೂರು ಬಸವನ ಕರೀ ಅಂದರು. ಬಂದ್ವಿ. ಬಂದ ಮೇಲೆ ಏನಪ್ಪ ಆಚರಣೆ ಮಾಡೋದು ಹೆಂಗೆ ಮಾಡ್ತೀರಿ ಅಂದರು. ನೋಡ್ರಿ ಹಿಂಗೆ ಹಿಂಗೆ ಜಗಳ ಆಗ್ಯಾವ, ಸುಮ್ಮನೆ ಯಾಕೆ ಅದನ್ನು ಸರಿ ಮಾಡಿ ಬಿಡಮು ಅಂದಿವಿ. ಇಲ್ಲ ಮೊಹರಂ ಮಾಡಂಗಿದ್ರೆ ನಿಮ್ಮಲ್ಲಿ ತಿಂಡಿದ್ರೆ ಆತ ಇದು ಹೇಳಿದ, ನಿಮ್ಮ ತಿಂಡಿದ್ರೆ ಕೊಡ್ಲಿ ಹಿಡ್ಕೊಂಡು ಆಡ್ರಿ, ನಾನು ಆಡಿಸ್ತೀನಿ. ನಾನು ಯಾವನು ಬರ್ತಾನ ಅವನು ತಂದು ಒದ್ದು ಒಳಗೆ ಹಾಕ್ತೀನಿ, ನೀವು ಅಡ್ಡ ಬರಬಾರ್ದು ಅಂದ.
ಆಯ್ತು ಸರ್ ಅಂದ್ವಿ. ಆತ ನಮ್ಗೆ ಪಾಲನೆ ಮಾಡಿ ಎಲ್ಲರೂ ಹೆಂಗೆ ಕುಣಿಬೇಕಂಗೆ ಅವಾಗ ಕುಣಿಸ್ತಾ ಕುಣಿಸಿದ ಮೇಲೆ ಅದು ಅಲ್ಲಿಗೆ ನಾವು ಸ್ವಲ್ಪ ಹಿಮ್ಮಟ್ಟಿದ್ವಿ. ಯಾಕಂದರೆ ನಮ್ಮಲ್ಲಿ ತಿಳುವಳಿಕೆ ಬಂತು, ಇದನ್ನು ಮುಂದರ್ಕಂತ ಹೋದರೆ ನಮ್ಮ ಮಕ್ಕಳಿಗೆ ಪೀಳಿಗೆ ಜಗಳಿಟ್ಟಂಗೆ ಆಗ್ತದ, ಇದನ್ನು ಬೇಡ ಬೇಡ. ಕುರುಬರು, ST, SC ಇವೇ ಜಗಳ, ಬೇರೆಯವ್ರು ಯಾರು ಜಗಳ ಆಡಿಲ್ಲ ನಮ್ಮಲ್ಲಿ, ಮುಸಲ್ಮಾನರು ಆಡಿಲ್ಲ, ಯಾರು ಆಡಿಲ್ಲ. ST, ಕುರುಬರು, ಬೇರೆ ಜಾತಿಯವರು ಎಲ್ಲರೂ ಬಂದು ಹೊರಗಿನವ್ರು ಬಂದು ಜಗಳ ಹಚ್ಚೋದು.
ಊರಿನ ಮುಖಂಡರೇ ಮತ್ತು ಖಾಜಿಗಳೇ ಮತ್ತು ಪತ್ರಕರ್ತ ಮಿತ್ರರೇ ಮತ್ತು ಸುತ್ತಮುತ್ತಲಿನಲ್ಲಿ ಬಂದಂಥ ಎಲ್ಲ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ವಂದಿಸಿ ಒಂದೆರಡು ನನ್ನ ಸಲಹೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲ, ಇದು ಮೊಹರಂ ಹಬ್ಬ ಅಂತಂದರೆ ಇದು ಸರ್ವಧರ್ಮ ಆಚರಣೆ ಮಾಡುವಂಥ ಹಬ್ಬ. ಒನ್ಲಿ ಮುಸ್ಲಿಮರು ಮಾತ್ರ ಹಬ್ಬ ಹಿಂದಕ್ಕೆ ಆಚರಣೆ ಮಾಡ್ತಿದ್ರು ಅನ್ನೋಂಥ ಗೊತ್ತಿಲ್ಲ. ಈಗ ನನಗೆ 50 ವರ್ಷ ಕಂಡ್ಕಂದಂಗೆ ಆಲ್ಮೋಸ್ಟ್ ಆಲು ಎಲ್ಲ ಜಾತಿ ಜನಾಂಗದವರು ಪ್ರೀತಿಲಿಂದ ಅವು ದೇವರನ್ನ ನೆನೆಸ್ಕೊಂಡು ಅವರಲ್ಲಿ ಇರ್ತಕ್ಕಂಥ ಮೌಢ್ಯತೆ ಅವರ ದೇವರ ಹತ್ರ ಬೇಡಿಕೊಂಡು ಅವರವರ ಇದು ಸಲಹೆಗಳನ್ನು ಅವರವರ ಬೇಡಿಕೆಗಳನ್ನು ಈಡೇರಿಸಿಕೊಳ್ತಿದ್ದರು. ಆದರೆ ಕೆಲವೊಂದು ಕಾರಣಗಳ ಅಂತರದಿಂದ ನಮ್ಮ ಸಿರವಾರ ಪಟ್ಟಣದಲ್ಲಿ ಒಂದು ಮುಸ್ಲಿಮರಾಗಲಿ ಹಿಂದೂಗಳಾಗಲಿ ಜಗಳ ಆಗಿಲ್ಲ. ಇದು ಬೇರೆ ಬೇರೆ ನಮ್ಮ ಹಿಂದೂಗಳ ಮಧ್ಯದಲ್ಲಿ ಜಗಳ ಆಗಿ ಇದು ನಿಷೇಧ ಆಗೈತೆ.